ನಮಸ್ಕಾರ. ಗೆಂಡೆತಿಮ್ಮನ ಆ ಗೆಳತಿ ಯಾರು ಅಂತ ನಿಮಗ್ ಗೊತ್ತಾ? ನಟಿಸೋಕೆ ಅಂತ ಬಾಂಬೆಯಿಂದ ಬಂದವರಿಗೆ ಇಲ್ಲಿ ಆಗಿದ್ದೇನು? ಯಶಸ್ಸು ಕಂಡ ನಟಿ ದಿಢೀರನೆ ತೆರೆಮರೆಗೆ ಸರಿದಿದ್ಯಾಕೆ? ಹೊಸ ವರ್ಷದ ಸಂಭ್ರಮದಲ್ಲಿ ABHINETRI ವಿಶೇಷ ರೀಟಾ ರಿಟರ್ನ್ಸ್. ನಾನು ಸೌಮ್ಯ ಮಳಲಿ. ಇವರು ಮನಸ್ಸು ಮಾಡಿದ್ರೆ ಕಮ್ಮಿ ಅಂದ್ರೂ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರೇನೋ. ಯಾಕಂದ್ರೆ ಇವರು ಕನ್ನಡಕ್ಕೆ ಎಂಟ್ರಿ ಕೊಟ್ಟ ಫೋರ್ಸೇ ಹಾಗಿತ್ತು. ಆರ್ಟ್ ಸಿನಿಮಾ, ಕಮರ್ಷಿಯಲ್ ಸಿನಿಮಾಗಳೆಂಬ ಭೇದ ಭಾವಗಳಿಲ್ಲದ ಕಾಲದಲ್ಲಿ ಕನ್ನಡಕ್ಕೆ ಎಂಟ್ರಿ ಕೊಟ್ಟ ನಟಿ ಈಕೆ. ಪರಸಂಗದ ಗೆಂಡೆತಿಮ್ಮನೊಂದಿಗೆ ಸ್ಟಾರ್ ನಟರ ಕಣ್ಣು ಕುಕ್ಕಿದ ABHINETRI. ಗೆದ್ದು ಬೀಗುತ್ತಿರುವಾಗಲೇ ದಿಢೀರನೆ ಕಣ್ಮರೆಯಾದವರು ಮತ್ತೆ ಕನ್ನಡಿಗರ ಮುಂದೆ ಬಂದಿದ್ದು ಹೀಗೆ.
ನೋಟದಾಗೆ ನಗೆಯ ಮೀಟಿ, ಮೋಜಿನಾಗೆ ಎಲ್ಲೆಯ ದಾಟಿ, ಮೋಡಿಯ ಮಾಡಿದೊಳ ಪರಸಂಗ ಐತೆ, ಪರಸಂಗ ಐತೆ.
ಈ ಹಾಡನ್ನ ನೋಡಿದ ಕೂಡ್ಲೆ PARASANGADA GENDETIMMA ಸಿನಿಮಾ ತಟ್ಟಂತ ನೆನಪಿಗೆ ಬರುತ್ತೆ. ಆ ಮಟ್ಟಿಗೆ ಹೆಸರು ಮಾಡಿದ ಚಿತ್ರವಿದು. ಅಂದು ತಿಮ್ಮನ ಅವತಾರವನ್ನ ನೋಡಿ ಭೇಷ್ ಅಂದವರಿಗೇನೂ ಕಮ್ಮಿ ಇರ್ಲಿಲ್ಲ. ಲೀಡ್ ರೋಲ್ನಲ್ಲಿದ್ದ ಲೋಕೇಶ್ ಅವರ ನಟನೆಯನ್ನಂತೂ ಈಗಲೂ ಸ್ಮರಿಸಿಕೊಳ್ಳುವವರಿದ್ದಾರೆ. ಹೀಗಾಗಿ ಎಲ್ಲೆಡೆ ಸಿನಿಮಾದ ಬಗ್ಗೆ ಮಾತು ಜೋರಾಗಿತ್ತು. ಅದಕ್ಕೆ ತಕ್ಕಂತೆ ಚಿತ್ರ ಮೂರು ಸ್ಟೇಟ್ ಅವಾರ್ಡ್ಗಳನ್ನ ಗಿಟ್ಟಿಸಿಕೊಳ್ತು.
ನಮ್ ತಿಬ್ಬಳು ಮದ್ವೆ ಕಾಗೆಗೂ ನರಿಗೂ ಆದಂಗ ಆಯ್ತ.
ಒಸಿ ಬೆಂಕಿ ಕೊಡ. ಏ ಮೋಟ್ ಬೀಡಿಗ್ ಬೆಂಕಿ ಹಾಕ್ಲೆ ಕಳಿಯ. ನಮ್ ತಿಮ್ಮಣ್ಣ ಹಿಂಗ್ ಮದ್ವೆ ಗಂಡಾಗ್ಬಿಟ್ಟವನೆ, ಒಂದ್ ಕಟ್ ಬೀಡಿನೇ ಕೊಡ್ತಾನೆ.
ಹೌದಾ?
ಅದಕ್ಕೇನ್ರಪ್ಪ. ತಗ.
ತಿಮ್ಮಳು ಹ್ಮ್ ನಂಗೆ ತಿಮ್ಮಣ್ಣ ತಿಮ್ಮಣ್ಣ.
ಏಯ್ ಬಿಕ್ನಾಸಿ ತಗ.
PARASANGADA GENDETIMMA ಇಷ್ಟೆಲ್ಲ ಹೆಸರು ಮಾಡಿದ್ದು ಕನ್ನಡ ಚಿತ್ರರಂಗಕ್ಕೆ ಹೊಸ ಹುರುಪು ಸಿಕ್ಕಿತ್ತು. ಲೋಕೇಶ್ ಅವರ ತಿಮ್ಮನ ಪಾತ್ರವಂತೂ ದಕ್ಷಿಣ ಭಾರತದ ಎಲ್ಲಾ ಚಿತ್ರಮಂದಿರಗಳಲ್ಲೂ ಚರ್ಚೆಯಾಗೋಕೆ ಶುರುವಾಗಿತ್ತು. ಅಲ್ಲದೆ ಇದೇ ಚಿತ್ರವನ್ನ ತಮಿಳಿಗೂ ರೀಮೇಕ್ ಮಾಡೋಕೆ ಮುಂದೆ ಬಂದಿದ್ರು. ಕೊನೆಗೆ ಅದು ರೋಸಾಪೋ ರವಿಕೈಕಾರಿ ಅನ್ನೋ ಹೆಸರಲ್ಲಿ ರೀಮೇಕೂ ಆಯ್ತು. ಆದ್ರೆ ಇದೆಲ್ಲವನ್ನು ಹೊರತುಪಡಿಸಿ ಆಗ ತಾನೇ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಪ್ರತಿಭೆಯೊಂದು ಎಲ್ಲರ ಗಮನ ಸೆಳೀತಾ ಇತ್ತು. ಇವರಿಂದಲೇ ಯುವಕರು ಮತ್ತೆ ಮತ್ತೆ ಸಿನಿಮಾ ನೋಡೋಕೆ ಮುಂದಾಗಿದ್ರು. ಆ ನಟಿಯ ಬಗ್ಗೆ ತಿಳಿದುಕೊಳ್ಳೋಕೆ ತುದಿಗಾಲಲ್ಲಿ ನಿಂತಿದ್ರು.
ನೋಟದಾಗೆ ನಗೆಯ ಮೀಟಿ, ಮೋಜಿನಾಗೆ ಎಲ್ಲೆಯ ದಾಟಿ ಮೋಡಿಯ ಮಾಡಿದೊಳ ಪರಸಂಗ ಐತೆ, ಪರಸಂಗ ಐತೆ.
ಇದು ತೀರಾ ಹಳ್ಳಿ type subject. But I thought ನೋಡೋಣ ಒಂದು ಚೇಂಜ್ ಆಗುತ್ತೆ ಅಂತ I decided to do it. ಅದು ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ತೀರಾ ಹಳ್ಳಿ ಸ್ಟೋರಿ, ಬಟ್ ತುಂಬ ಚೆನ್ನಾಗಿತ್ತು. ಎಲ್ಲ ಹೆಲ್ಪ್ ಮಾಡಿದ್ರು ನಮಗೆಲ್ಲ. ಅಂದರೆ ಒಳ್ಳೆ ಟೀಮ್ ಇತ್ತು ನಮ್ಮದು. ಆ ಕ್ಯಾಮ್ರಾಮ್ಯಾನ್ ರಾಮಚಂದ್ರ ಅಂತ, he also used to help me a lot.
ಅಂದಹಾಗೆ ಅಂದಿನ ಬಾಂಬೆಯಿಂದ ಬಂದಿದ್ದ ಈ ನಟಿಯ ಹೆಸರು RITA ANCHAN. ಈ ಹೆಸರನ್ನ ನೆನಪಿಟ್ಟುಕೊಳ್ಳೋಕೆ ಕಷ್ಟಪಡ್ತಾ ಇದ್ರು ಪ್ರೇಕ್ಷಕರು. ಆದ್ರೆ ಅಲ್ಲಿವರೆಗೆ ಸಾಕಷ್ಟು ನಟಿಯರನ್ನ ಇವರು ಕಂಡಿದ್ರು. RITA ANCHAN ಇವರೆಲ್ಲರಿಗಿಂತ ವಿಭಿನ್ನವಾಗಿ ಕಂಡಿದ್ರು. ರೂಪದರ್ಶಿಯಾಗಿ ಉತ್ತರ ಭಾರತದ ಕೆಲವು ಸಿನಿಮಾಗಳಲ್ಲಿ ಅದಾಗ್ಲೇ ಬಣ್ಣ ಹಚ್ಚಿ ಗೆದ್ದಿದ್ದ ಕನ್ನಡದ ಸಿನಿಮಾವೊಂದರಲ್ಲಿ ಪಕ್ಕಾ ಟ್ರೆಡಿಷನಲ್ ಲುಕ್ನಲ್ಲಿ ಕಂಡಿದ್ರು. ಇವರ ನೋಟಕ್ಕೆ, ಅಭಿನಯಕ್ಕೆ ಕಂಪ್ಲೀಟ್ ಆಗಿ ಫಿದಾ ಆಗ್ಬಿಟ್ಟಿದ್ರು.
ಯಾರಮಿ ಜ್ಞಾನ ನೆಟ್ಕದೋ ಹೆಂಗೆ?
ಅಲ್ಕಣತೆ, ಹಾಳಾದವು ಏಲ್ಗಿಲ್ ತಿನ್ಕೊಂಡ್ ಬರ್ತವೆ, ಅವನ್ ಹೆಂಗ್ ಒಳಗ್ ಸೇರ್ಸ್ಕೊಳೋದು?
ಒತ್ತಾರೇನೆ ಯಾವರ್ಗೂ ಕೆಮೆ ಇಲ್ವಾ?
ಹಾಗಂತ ಕೇವಲ ಸಿನಿಮಾ ಇಷ್ಟಪಡೋರಿಗಷ್ಟೇ ಅಲ್ಲ, ಕನ್ನಡದ ಸೂಪರ್ ಸ್ಟಾರ್ಗಳಿಗೆ ರೀಟಾ ಬಗ್ಗೆ ಕುತೂಹಲ ಮೂಡಿತ್ತು. ಯಾಕಂದ್ರೆ ಪರಸಂಗದ ಗೆಂಡೆತಿಮ್ಮನಂತಹ ಪಕ್ಕಾ ದೇಸಿ ಕಥೆಗೆ ಬಾಂಬೆಯಿಂದ ಬಂದು ಮಂಡ್ಯದ ಹಳ್ಳಿಯ ಮಹಿಳೆಯಾಗಿ ಒಗ್ಗಿಕೊಂಡಿದ್ದು ಅಚ್ಚರಿ ಮೂಡಿಸಿತ್ತು. ಅದರಲ್ಲೂ ಸಿಟಿ ಹುಡುಗಿಯಾಗಿ ಹಳ್ಳಿಗೆ ಬಂದು ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ, ಇತ್ತ ಗಂಡನನ್ನು ಬದಲಾಯಿಸಲಾಗದೆ ಚಡಪಡಿಸೋ ಹೆಣ್ಣಿನ ಪಾತ್ರವನ್ನ RITA ANCHAN ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಇದು ಕನ್ನಡದ ಸ್ಟಾರ್ ನಟರಿಗೆ ಇಷ್ಟ ಆಗಿತ್ತು.
ಹಾ, ಮರಂಕೆ, ಇದನ್ನೆಲ್ಲ ಒಳಗ್ ತಗೊಂಡೋಗು. ನಾನು ಕೆರೆ ದಂಡೆ ತಕೋಗಿ ಅಡ್ಡಾಡ್ ಬರ್ತೀನಿ. ಹ್ಮ್
ಹ್ಮ್, ಬೇಗ ಬರ್ರಿ, ಗವ್ವಳ್ಳಿಗೆ ಸಾಮಾನ್ ತಗೊಂಡೋಗೋದೈತೆ.
ಹ್ಮ್.
ಯಾರೋ ಕೇಳಿದ್ರು ಅಣ್ಣವ್ರ ಜೊತೆ, I didn't ಅಣ್ಣ ಅಂದರೆ ಯಾರಂತ, ಯಾರು ಅಣ್ಣ ಅಂತ. ಆಮೇಲೆ ಅಯ್ಯೋ ಡಾಕ್ಟರ್ ರಾಜ್ಕುಮಾರ್ ಸರ್, ಅವ್ರ ಫಸ್ಟ್ ಫಿಲ್ಮ್ ಅದೇನ ಸಂಪತ್ತಿಗೆ ಸವಾಲ್, ಅದನ್ನು ಬಾಂಬೆನಲ್ಲಿ ಸ್ಕ್ರೀನ್ ಮಾಡಿದ್ದು ಆವಾಗ ರಾಮಕೃಷ್ಣ ಹೆಗ್ಡೆ. ಆವಾಗ ನಾನು ಹೋಗಿ ನೋಡಿ ತುಂಬ ಇಷ್ಟ ಆಗ್ತಿದೆ ಅವ್ರ ವಾಯ್ಸ್ ಮತ್ತು ಅವ್ರ ಆ್ಯಕ್ಟಿಂಗ್, ಅವ್ರ ಸಾಂಗ್ಸ್ ಅಂತೂ ತುಂಬ ನನ್ನ ಹೆಸರು is allrounder ಅಂತ ಯಾವಾಗಲೂ ನನಗೆ ಅನಿಸ್ತದೆ. ಇವತ್ತು ಅಷ್ಟೇ, I don't feel he's dead, his voice is alive, his his entire thing is still, spirit is still alive ಅನಿಸ್ತದೆ ನನಗೆ.
PARASANGADA GENDETIMMA ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದ್ದ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಇವರಿಗೆ ಭೇಷ್ ಅಂದಿದ್ರು. ಮುಂದಿನ ದಿನಗಳಲ್ಲಿ ತಮ್ಮೊಂದಿಗೆ ನಟಿಸಬೇಕು ಅನ್ನೋ ಮಾತನ್ನು ಹೇಳಿದ್ರು. ಹೀಗಾಗಿ RITA ANCHAN ಅವರಿಗೆ ಚಿತ್ರರಂಗದಲ್ಲಿ ಬೇರೆಲ್ಲೂ ಸಿಗದ ಭವಿಷ್ಯ ಕನ್ನಡದಲ್ಲಿತ್ತು. ಅದಾಗ್ಲೇ ಸಾಕಷ್ಟು ಆಫರ್ಗಳು ಕೂಡ ಇವರಿಗೆ ಬಂದಿತ್ತು. ಮೊಟ್ಟ ಮೊದಲ ಬಾರಿಗೆ ದೊಡ್ಡ ಮಟ್ಟದ ಯಶಸ್ಸಿನ ಖುಷಿ ಇವರಲ್ಲಿ ಮನೆ ಮಾಡಿತ್ತು.
ಈಗಲೇ ಒಂದೊಂದ್ಸಲ ಜ್ಞಾಪಿಸ್ತೇನೆ, ತಮಾಷೆ ಇತ್ತು ಆ ಶೂಟಿಂಗ್. ಅದಾದಮೇಲೆ ಬೇರೆ ಯಾವುದು ಮಾಡಿಲ್ಲ ನಾನು. ಆಫರ್ಸ್ ತುಂಬ ಬಂತು. ರಾಮು ಕರಿಯಾಟ್ ಮಲಯಾಳಂನವರು ಅವರೆಲ್ಲ ತುಂಬ ಆಫರ್ ಮಾಡಿದ್ರು ನಮ್ಗೆ. ಆಮೇಲೆ ಅಡೂರ್ ಗೋಪಾಲ್ ಕೃಷ್ಣನ್ ನಮ್ಮ ಫಿಲ್ಮ್ ಇನ್ಸ್ಟಿಟ್ಯೂಟ್ ಸ್ಟೂಡೆಂಟ್. ನಾನು ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ತುಂಬ ಹಂಡ್ರೆಡ್ ಡಿಪ್ಲೊಮಾ ಫಿಲ್ಮ್ಸ್ ಮಾಡಿದ್ದೆ ಆವಾಗ. ಅವರೆಲ್ಲ ಆಫರ್ಸ್ ಕೊಟ್ಟರು, ಬಟ್ ನನಗೆ ಆಗಿಲ್ಲ. ಇವರು ಅಷ್ಟೇ ಎನ್ಕರೇಜ್ ಮಾಡಿಲ್ಲ ಮನೆಯಲ್ಲಿ.
ಒಂದೇ ಸಿನಿಮಾದಲ್ಲಿ ಈ ಮಟ್ಟಿಗೆ ಸುದ್ದಿಯಾಗೋಕೂ ಕಾರಣವಿತ್ತು. ಗುಜರಾತಿ ಹಾಗೂ ಪಂಜಾಬಿ ಸಿನಿಮಾಗಳಲ್ಲಿ ಅದಾಗ್ಲೇ ನಟಿಸಿದ್ದ ರೀಟಾರನ್ನ ಅಲ್ಲಿನ ಚಿತ್ರರಂಗ ಹೇಮಾ ಮಾಲಿನಿಗೆ ಹೋಲಿಸೋಕೆ ಶುರು ಮಾಡಿದ್ರು. ಹೆಚ್ಚು ಕಡಿಮೆ ಡ್ರೀಮ್ ಗರ್ಲ್ರನ್ನೇ ಹೋಲ್ತಾ ಇದ್ದ ಈ ನಟಿ ಬಾಲಿವುಡ್ ಸ್ಟಾರ್ಗಳಿಗೂ ತೀರಾ ಹತ್ತಿರದ ಪರಿಚಯವಿತ್ತು. ಒಂದು ವೇಳೆ ಕನ್ನಡ ಸಿನಿಮಾಗಳಲ್ಲಿ ಈಕೆ ನಟಿಸದೇ ಹೋಗಿದ್ದಿದ್ರೆ ಹಿಂದಿ ಚಿತ್ರಗಳಲ್ಲೇ ವೃತ್ತಿ ಜೀವನ ಆರಂಭಿಸುವ ಸಾಧ್ಯತೆಗಳೇ ಹೆಚ್ಚಿತ್ತು.
ಅಲ್ಲಿ ದೇವಯಾನಿ ಚೌಬಲ್ ಅಂತ ಅವರು ಜರ್ನಲಿಸ್ಟ್ ಇದ್ಲು. ಅವಳು ನೋಡಿದರೆ ತುಂಬ ಬಿಲ್ಕುಲ್ ಹೇಮಾ ಜೈಸಿ ಲಗ್ತೀಯೋ ಅಂತ ಹೇಮಾಮಾಲಿನ ತಾಯಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ಲು ಅವಳು. ಆವಾಗ ನನಗೆ ನಿನ್ನ ಹೆಸರು ಸೌದಾಮಿನಿ ಇಡು ಅಂತ ಜಯ ಚಕ್ರವರ್ತಿ ಅವ್ರ ತಾಯಿ ಹೇಳೋರು. ಆಮೇಲೆ ಹೇಮಾನೂ ಅಷ್ಟೇ, ಧರ್ಮೇಂದರೆಲ್ಲ ನೋಡಿದರೆ ಏತೋ ಮೇರಿ ಹೇಮಾಕಿ ಚೋಟಿ ಬೇನ್ ಲಗ್ತೀಯೇ ಅಂತ ಹೇಳೋರು. ಆ ಥರ ಎಲ್ಲ ಹೇಳೋರು. ಅದು ಹೇಳ್ತಾರೆ ಒಂದೊಂದು ಸಿಮಿಲ್ಯಾರಿಟೀಸ್ ಆ ಥರ. ಹೇಮಾ ಅವನು ಅಷ್ಟೇ ತುಂಬ ಸಿಂಪಲ್, ಅವನು ಮೀಟೆಲ್ಲ ಮಾಡಿದ್ದೇನೆ ನಾನು.
ಕನ್ನಡವೇ ಬಾರದೆ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದ ರೀಟಾ ಆಂಚನ್ಗೆ ಆರಂಭದಲ್ಲಿ ಭಾಷೆಯನ್ನ ಅರ್ಥ ಮಾಡಿಕೊಳ್ಳೋದು ಕಷ್ಟವಾಗಿತ್ತು. ಹೀಗಾಗಿ ಡೈಲಾಗ್ಗಳನ್ನ ಹೇಳೋದು ಕಷ್ಟವಾಗ್ತಾ ಇತ್ತು. ಅದನ್ನ ಅರಿತಿದ್ದ ನಟ ಲೋಕೇಶ್ ಹಾಗೂ ಅನಂತ್ನಾಗ್ ಇವರಿಗೆ ಕನ್ನಡ ಹೇಳ್ಕೊಟ್ಟಿದ್ರು. ಅದನ್ನ ಈಗ್ಲೂ ನೆನಪಿಸ್ಕೊಳ್ತಾರೆ RITA ANCHAN.
ಕುಡೀರಿ ಕಾಪಿ.
ಕಾಫಿ ಅಲ್ಲ, ಕಾಫಿ.
ಕಾಫಿ ಕಾಪಿ ಅಲ್ಲ, ಕಾಫಿ.
ಒಂಥರ ತುಂಬ ಒಳ್ಳೆ ಮನುಷ್ಯ. ಕರೆದೆ ಬಾ ಅಮ್ಮ ಹೋಗಮ್ಮ ಅಂತ ತುಂಬ ರೆಸ್ಪೆಕ್ಟ್ ಕೊಡೋ. ಆವಾಗ ನಂಗೆ ಕನ್ನಡ ಬರ್ತಾಯಿಲ್ಲ, ನಾನು ನಾಯಿಗಳಿಗೆ ಬಾ ಬನ್ನಿ ಅಂತ ಹೇಳ್ತಾಯಿದ್ದೆ, ಮನುಷ್ಯರಿಗೆ ಬಾ ಕೂತ್ಕೊ ಅಂತ ಇದ್ದೆ. ಅವ್ರು ನಗೋರು ಕೂತ್ಕೊಂಡಿಲ್ಲ, ಇದೇನು ಈ ಥರ ಕನ್ನಡ ಅಂತ. ಆಮೇಲೆ ಅದು ಏನದು ಸಂಕ್ರಾಂತಿ ಟೈಮ್ನಲ್ಲಿ ಬೇಸರು ಗೆಣಸು ಅವರೆಕಾಯಿ ಎಲ್ಲ ತಂದು ಕೊಡೋರು ತಿನ್ನೋಕ್ಕೆ. ನಾನು ಅದು ನೋಡೇ ಇರಲಿಲ್ಲ ಬಾಂಬೆನಲ್ಲಿ.
Parasangada ಗೆಂಡೆತಿಮ್ಮದಲ್ಲಿ ಇದ್ದಿದ್ದು ಗ್ರಾಮೀಣ ಭಾಷೆಯಾಗಿತ್ತು. ಹೀಗಾಗಿ ಅಲ್ಲಲ್ಲಿ ಗಾದೆಗಳು ಪ್ರಯೋಗ ಮಾಡಿದ್ರು ಡೈಲಾಗ್ ರೈಟರ್. ಇಂತಹ ಕ್ಲಿಷ್ಟಕರವಾದ ಪದಗಳ ಉಚ್ಚಾರಣೆಯೇ ದೊಡ್ಡ ಸವಾಲಾಗಿತ್ತು. ಹೀಗಿದ್ರೂ ತನ್ನ ಸಹ ನಟರ ಸಹಕಾರ ಪಡೆದು ಡೈಲಾಗ್ ಹೇಳ್ತಾ ಇದ್ರು. ಸಿನಿಮಾದ ಮೇಲಿದ್ದ ಆಸಕ್ತಿಯಿಂದ ಕಷ್ಟವನ್ನು ಖುಷಿಯಾಗಿಯೇ ಸ್ವೀಕರಿಸಿ ಕನ್ನಡದಲ್ಲಿ ನಟಿಸಿ ಮತ್ತೆ ಮುಂಬೈಗೆ ವಾಪಸ್ಸಾಗಿದ್ರು.
ಬುಡಿ ಮತ್ತೆ, ಯಾವ ಕಾಲಕ್ಕೂ ಸೀಮೆಣ್ಣೆ ಕುಪ್ಪಿ, ಕಸ್ತೂರಿ ಮಾತ್ರೆ, ಗಾಜಿನ ಗೋಲಿ, ಖಾರದ ಕಡ್ಲೆ ಇವನ್ನೇ ಮಾಡ್ಕೊಂಡಿದ್ರೆ ನಾವು ಮುಂದ್ ಬರೋದ್ ಯಾವಾಗ?
ಹ್ಮ್ ಹಂಗಾರೆ.
ಅಂಗಾರೇನೂ ಇಲ್ಲ, ಬಂಗಾರೇನೂ ಇಲ್ಲ. ನಾ ಹೇಳಿದ ವ್ಯಾಪಾರ ಮಾಡಿ. ಈ ಗೂಡೆ ವ್ಯಾಪಾರನ ಬಿಟ್ಬಿಟ್ಟು ಒಂದ್ ಸಣ್ಣ ಅಂಗಡಿ ಇಡೋಣ. ಒಳ್ಳೆ ರಾಜಾರಾಣಿ ಹಂಗಿರ್ಬೋದು.
ಡಯಲಾಗ್ ಹಾಗಲಕಾಯಿಗೆ ಬೇವಿನಕಾಯಿ ಶಾ ಸಾಕ್ಷಿ, ಆ ಡಯಲಾಗ್ಸ್ ಎಲ್ಲ ಹೇಳುವಾಗ ಅವರು ಇವ್ರು ಬಂದು ಲೋಕೇಶ್ ಲೋಕೇಶ್ ಅವ್ರು ಬಂದು ಇಂಥ ಏನಾದ್ರು ಗಾಯ ಆಗಿರುತ್ತೆ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಅದು ಹೇಳಲಿಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ. ಬರ್ತಾ ಮೀನಿಂಗ್ ಗೊತ್ತಿಲ್ಲ ಅದರದ್ದು, ಅದೇನೇನು ಹೇಳ್ತಾಯಿದ್ದೆ, ಒಂಥರ ಜೋಕ್ ಥರ ಆಗಿತ್ತು. ಬಂದೇ ಸಾಕು ಎಲ್ಲ ನಗೋರು ನಾನು ನೋಡಿಬಿಟ್ಟು. ಆ ಥರ ಒಂಥರ ಫನಿ ಫನಿ ಸೀನ್ಸ್ ಇರುವುದು ಯಾವಾಗಲೂ. ಅಂದರೆ ಅವ್ರು ತುಂಬ ಜಾಲಿನೂ ಇರೋರು.
PARASANGADA GENDETIMMA ಕಂಪ್ಲೀಟ್ ಮಾಡಿ ಮುಂಬೈಗೆ ಪಯಣ ಬೆಳೆಸಿದ್ರು RITA ANCHAN. ಈ ಹೊತ್ತಲ್ಲಿ ಇವರ ಜೀವನದಲ್ಲೊಂದು ಮಹತ್ವದ ಘಟನೆ ನಡೆದು ಹೋಯಿತು. ಹಾಗಾಗಿಯೇ ಮತ್ತೆ ಈ ನಟಿ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ.
ಐ, ಅದಕ್ಕೆ ಮತ್ತೆ ನಿಮ್ಗೇನು ಗೊತ್ತಿಲ್ಲ ಅನ್ನೋದು. ಮತ್ತೆ ಮತ್ತೆ ನಿಮಗೆ ಹೆಣ್ ಬೇಕೋ ಗಂಡ್ ಬೇಕೋ?
ಹ್ಮ್ ಹ್ಮ್ ಮತ್ತೆ ನಂಗೆ ಎರಡೂ ಬೇಕು.
ABHINETRI ಮುಂದುವರಿಯತ್ತೆ ಚಿಕ್ಕದೊಂದು ಬ್ರೇಕ್ ಆದ್ಮೇಲೆ. RITA ANCHAN ಕನ್ನಡದ ಒಂದೇ ಚಿತ್ರದಲ್ಲಿ ನಟಿಸಿದ್ರೂ ಪರಿಚಯ ಹಲವು ಇಂಡಸ್ಟ್ರಿಗಿತ್ತು. PARASANGADA GENDETIMMA ಚಿತ್ರಕ್ಕಾಗಿ ಕರ್ನಾಟಕಕ್ಕೆ ಬರೋಕ್ಕೂ ಮುನ್ನ ಹಲವು ಭಾಷೆಗಳಲ್ಲಿ ಈಕೆ ನಟಿಸಿಯಾಗಿತ್ತು. ಅಲ್ಲೂ ಇವರಿಗೆ ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿತ್ತು.
RITA ANCHAN ಹುಟ್ಟಿದ್ದು ಮಂಗಳೂರಿನಲ್ಲೇ ಆಗಿದ್ರೂ ಬೆಳೆದದೆಲ್ಲ ಅಂದಿನ ಬಾಂಬೆಯಲ್ಲೇ. ಇವರ ತಂದೆ ಬೇಲ್ಮನ್ ತಾರಾನಾಥ್ ಆಂಚನ್ ಟಾಟಾ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಇದ್ದಿದ್ರಿಂದ ಮಂಗಳೂರಿನಿಂದ ಕೆಲಸದ ನಿಮಿತ್ತ ಇಂದಿನ ಮುಂಬೈಗೆ ಪಲಾಯನ ಮಾಡಿದ್ರು. ಇಂದು ದೇಶದಲ್ಲೇ ಅಗ್ರಸ್ಥಾನದಲ್ಲಿರೋ ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿ ಟಿಸಿಎಸ್ ಅನ್ನ ಹುಟ್ಟು ಹಾಕಿರುವ ಪ್ರಮುಖರಲ್ಲಿ ಇವರ ತಂದೆ ಕೂಡ ಇದ್ದಾರೆ. ಹೀಗಾಗಿ ಇವರಿಗೆ ಬಾಂಬೆಯಂತಹ ವೇಗದ ಜಗತ್ತಿನ ಪರಿಚಯ ಬಾಲ್ಯದಲ್ಲೇ ಆಗಿತ್ತು. ಮಾತೃಭಾಷೆ ತುಳು ಆಗಿದ್ರಿಂದ ಕನ್ನಡ ಸ್ಪಷ್ಟವಾಗಿ ಬರ್ತಾ ಇರಲಿಲ್ಲ. ಹೀಗಾಗಿ ಮುಂಬೈ ವಾಸ ನೆನಪಿನಲ್ಲಿದ್ದ ಚೂರುಪಾರು ಕನ್ನಡವನ್ನು ಮರೆಸಿತ್ತು.
ನನ್ನ ತಂದೆ ಕಾರ್ಕಳನವರು, ಉಡುಪಿ. ಅಲ್ಲಿಂದ ಬ ಬಾಂಬೆಗೆ ಬರುವಾಗ he came out came without a single penny. ಅವ್ರು ಬಂದು ಇದು used to read under Central Library ಇತ್ತು, ಅದು ಲೈಟ್ ಕೆಳಗೆ ಓದೋರು. ಆವಾಗ ಜೆ ಆರ್ ಡಿ ಟಾಟಾ ಅಲ್ಲಿಂದ ಪಾಸ್ ಆಗೋರು. ಅವ್ರು ನನ್ನ ತಂದೆನ ನೋಡಿಬಿಟ್ಟು ಯಾರು ನೀನು ಅಂತ ಕರೆದುಬಿಟ್ಟು ಕೇಳಿ he encouraged him and gave him a job. ಆಮೇಲೆ ಟಾಟಾಸ್ನಲ್ಲಿ ಕೇಮ್ ಅಪ್, ನನಗೆ ಭಾಳ ಕಷ್ಟಪಟ್ಕೊಂಡು ಮುಂದೆ ಬಂದರು.
ನೋಡಲು ಸುಂದರಿಯಾಗಿದ್ದ RITA ANCHAN ಚಿಕ್ಕಂದಿನಿಂದಲೇ ಸಾಹಸ ಮನೋಭಾವದವರಾಗಿದ್ರು. ಚಿತ್ರರಂಗಕ್ಕೆ ಎಂಟ್ರಿ ಕೊಡುವ ಮೊದಲೇ ಸ್ವಿಮ್ಮಿಂಗ್ ಹಾಗೂ ಕಾರ್ ಡ್ರೈವ್ ಮಾಡೋದನ್ನ ಎಪ್ಪತ್ತರ ದಶಕದಲ್ಲೇ ಕಲ್ತಿದ್ರು. ಸಹಜವಾಗಿ ಇದು ಅವರ ಆತ್ಮವಿಶ್ವಾಸವನ್ನ ಹೆಚ್ಚಿಸಿತು. ಇದರಿಂದ ಗಗನ ಸಖಿಯಾಗೋಕೆ ನಿರ್ಧರಿಸಿದ್ರು. ಏರ್ ಇಂಡಿಯಾಗೆ ಆಯ್ಕೆಯಾಗಿದ್ರು ಕೂಡ. ಆದರೆ ರೀಟಾರ ಡೇರಿಂಗ್ ನೇಚರ್ ಅನ್ನ ಅರಿತಿದ್ದ ತಂದೆಗೆ ಮಗಳು ಗಗನ ಸಖಿಯಾಗಿ ಕೆಲಸ ಮಾಡೋದು ಇಷ್ಟವಿರಲಿಲ್ಲ. ಹೀಗಾಗಿ ಆಂಚನ್ ಹೊಸ ವೃತ್ತಿಯ ಹುಡುಕಾಟದಲ್ಲಿದ್ರು.
ನನಗೆ ಇಂಟ್ರೆಸ್ಟ್ ಇಲ್ಲ. ನಾನು ಆ್ಯಕ್ಚುಲಿ ಏರ್ ಇಂಡಿಯಾಗೆ ಏರ್ ಹೋಸ್ಟೆಸ್ ಆಗಬೇಕಂದ್ರೆ ಸಿಲೆಕ್ಟ್ ಆಗಿದ್ದೆ. ಅಲ್ಲಿ ಹೋದರೆ ನನ್ನ ತಂದೆ ಬೇಡ, ಫ್ಲೈಟ್ನಲ್ಲಿ ಎಲ್ಲ ದೂರ ದೂರ ಹೋಗಬೇಕು, ಬೇಡ, ಬೇರೆನ ಡಿಸೈಡ್ ಮಾಡು. ಆವಾಗ ಈ ಟ್ಯಾಲೆಂಟ್ ಕಾಂಟೆಸ್ಟ್ ಬಂತು ಆಲ್ ಇಂಡಿಯಾ, ಅದನ್ನು ಸುಮ್ಮನೆ ಅಪ್ಲೈ ಮಾಡಿ ಸಿಲೆಕ್ಟ್ ಆಗಿಬಿಟ್ಟೆ. ನಾನು ಬಾಂಬೆನಲ್ಲಿ ಒಬ್ಬಳೇ ಹುಡುಗಿ ಹುಡುಗಿ ಸಿಲೆಕ್ಟ್ ಆಗಿದ್ದು, ಅಲ್ಲಿನೂ ನಾನು ಸಿಲೆಕ್ಟ್ ಆದೆ ಆಡಿಷನ್ನಲ್ಲಿ. ಅವ್ರು ನೋಡಿದ they found me very photogenic, ಅದಕ್ಕೆ ಅಲ್ಲಿ ಸಿಲೆಕ್ಟ್ ಮಾಡಿದರು. ಆಮೇಲೆ ನನ್ನ ಸ್ಪಾನ್ಸರ್ಶಿಪ್ ಅಲ್ಲಿ ಅವರೇ ಕೊಟ್ಟರು. ಅದಕ್ಕೆ ನನ್ನ ತಂದೆ ಮೊದಲು ಅಗೇನ್ಸ್ಟ್ ಇದ್ದರು, ಬೇಡ ಫಿಲ್ಮ್ಸ್ ಅಂತ. ಬಟ್ ಅವರು ಇವರು ಶಮ್ಮಿ ಕಪೂರ್ ಮೇಲೆ ಎಫ್ ಸಿ ಮೇರಪ್ರು ಸ್ಪಾನ್ಸರ್ಶಿಪ್ ಅವರೆಲ್ಲ ಹೆಲ್ಪ್ ಮಾಡಿದ್ದಕ್ಕೆ ಹೆಂಗೋ ಮಾಡಿಬಿಟ್ಟೆ ಕೋರ್ಸ್. ಅಲ್ಲಿ ಮಾಡಿದ ಮೇಲೆ ನನಗೆ ಇಂಟ್ರೆಸ್ಟ್ ಬಂತು ಆ್ಯಕ್ಟಿಂಗ್ದು.
ನೋಡೋಕೆ ಸುಂದರವಿದ್ದಿದ್ರಿಂದ RITA ANCHAN ಅಂದಿನ ಬಾಂಬೆಯಲ್ಲಿ ನಡೆದ ಟ್ಯಾಲೆಂಟ್ ಹಂಟ್ನಲ್ಲಿ ಭಾಗವಹಿಸಿದ್ರು. ಅಲ್ಲಿ ಇವರ ನಟನೆಯನ್ನ ನೋಡಿ ಬೆರಗಾಗಿದ್ದ ಬಾಲಿವುಡ್ ಸೂಪರ್ ಸ್ಟಾರ್ ಶಮಿ ಕಪೂರ್ ಇವರಿಗೆ ಪುಣೆಯಲ್ಲಿರುವ ಪ್ರತಿಷ್ಠಿತ Film and Television Institute of ಇಂಡಿಯಾಗೆ ಸೇರಿಸಿಕೊಂಡಿದ್ರು. ಅಲ್ಲಿ ಇಂದಿನ ಬಿಟೌನ್ ದಿಗ್ಗಜರೊಂದಿಗೆ ಕಲಿಯುವ ಅವಕಾಶ ಸಿಕ್ಕಿತ್ತು.
ಅವ್ರ ಜೊತೆ ಅಂದರೆ ಈಗ ಶಬಾನ ಎಲ್ಲ ನಮ್ಮ ಕ್ಲಾಸ್ಮೇಟ್ ಎಲ್ಲ, ಅವರೆಲ್ಲ ಒಂಥರ ನಾವೆಲ್ಲ ಒಂಥರ ಫ್ರೆಂಡ್ಸ್ ಥರ ಮೀಟ್ ಆದರೆ. ಅವಳು ತುಂಬ ಮುಂದೆ ಬಂದರು ಅಲ್ಲ ಎಲ್ಲ ಕ ಫೀಲ್ಡ್ನಲ್ಲಿ ಅವಳದು. ಆ ಥರ ಇವರು ಅಮಿತಾಬ್ ಬಚ್ಚನ್ ಅವ್ರ ಮದುವೆಗೂ ಹೋಗಿದ್ವಿ. ಆವಾಗೆಲ್ಲ I was not so fami popular I mean. ಆಮೇಲೆ ಈಗ ಎಲ್ಲ ಈಗಲೂ ಅಷ್ಟೇ ಮೀಟ್ ಆದರೆ ಅವ್ರು ಮಾತಾಡೇ ಮಾತಾಡ್ತಾರೆ ನಮ್ಮನ್ನ.
ಅದ್ಯಾವಾಗ ಪುಣೆಯ ಎಫ್ಟಿಐಐನಲ್ಲಿ ನಟಿಸೋದನ್ನ ಕಲಿತ್ರೋ ಆಗ್ಲೇ RITA ANCHAN ಅಭಿನಯಿಸೋ ಬಗ್ಗೆ ಆಸಕ್ತಿ ಮೂಡಿತ್ತು. ಅಲ್ಲಿಂದ RITA ANCHAN ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ರು. ಕೋರ್ಸ್ ಮುಗಿಸಿ ಹೊರಬರ್ತಿದ್ದ ಹಾಗೆ ಮೊದಲು ಇವರಿಗೆ ಗುಜರಾತಿ ಹಾಗೂ ಬಂಗಾಲಿ ಸಿನಿಮಾಗಳಲ್ಲಿ ನಟಿಸೋ ಅವಕಾಶಗಳು ಸಿಕ್ಕಿದ್ವು. ಗುಜರಾತಿನ ರಾ ನಾವುಗಳ ಚಿತ್ರದ ಬಳಿಕ ಬಣ್ಣದ ಲೋಕ ಇವರನ್ನ ಮತ್ತಷ್ಟು ಆಕರ್ಷಿಸಿತ್ತು. ಹೀಗಾಗಿ ಇಲ್ಲೇ ಬದುಕು ಕಂಡುಕೊಳ್ಳುವ ಬಗ್ಗೆ ಕನಸು ಕಾಣೋಕೆ ಶುರು ಮಾಡಿದ್ರು.
ಈ ಫಿಲ್ಮ್ಸ್ ಎಲ್ಲ ಮಾಡಿ ನನಗೆ ಹೇಳಿದರು, ಗೆಂಡೆ ತುಂಬ ತುಂಬ ಹಿಟ್ಟಾಗಿದೆ, ಹಂಡ್ರೆಡ್ ಡೇಸ್ ಆಗಿದೆ. ಆವಾಗ ನಾನು ಬಾಂಬೆನಲ್ಲಿ ಇದ್ದೆ, ನಾನು ಬಿಲೀವೇ ಮಾಡಿಲ್ಲ ಆಗಿದೆ ಅಂತ. ನನ್ನ ಗುಜರಾತಿ ಫಿಲ್ಮು ಹಿಟ್ಟಾಗಿದೆ, ಗುಜರಾತ್ನ ಒಂದು ಫಿಲ್ಮ್ ಅಲ್ಲಿ ಉಪೇಂದ್ರ ತ್ರಿವೇದಿ ಜೊತೆ ಮಾಡಿದೆ, ಅದೇನು ಹಿಸ್ಟಾರಿಕಲ್ ರೋಲ್ ರಾಗ ನೌಗನ್ ಅಂತ, ಅದು ತುಂಬ ಹಿಟ್ಟಾಗಿತ್ತು. ಅಲ್ಲಿನೂ ತುಂಬ ಆಫರ್ಸ್ ಬಂತು.
ಗುಜರಾತಿ ಹಾಗೂ ಪಂಜಾಬಿ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದ ಹಾಗೆ ತನ್ನ ಹುಟ್ಟೂರಿಗೆ ಮರಳುವ ಅವಕಾಶ ಸಿಕ್ಕಿತ್ತು. ನಿರ್ದೇಶಕ ವಿಶುಕುಮಾರ್ ಅವರ ಕರಾವಳಿಗೆ ನಾಯಕಿಯಾಗಿದ್ರು. ಇದೊಂದು ಆರ್ಟ್ ಸಿನಿಮಾ ಆಗಿದ್ರು RITA ANCHAN ತನ್ನ ಅಭಿನಯದಿಂದ ಹಾಗೂ ಸಹಜ ಸೌಂದರ್ಯದಿಂದ ಕರಾವಳಿಯ ಸಿನಿ ರಸಿಕರ ಮನಗೆದ್ದಿದ್ರು.
ನಾನು ಫಸ್ಟ್ ಮಾಡಿದ್ದು ಅದೇ ಕರಾವಳಿ, ಆಮೇಲೆ ಗುಜರಾತಿ ಫಿಲ್ಮ್, ಆಮೇಲೆ ಪಂಜಾಬಿ ಫಿಲ್ಮ್ ಮಾಡಿದೆ ಒಂದು. ಅದು ಕರಾವಳಿಯೇ ಫಸ್ಟ್ ನಾನು ಮಾಡಿದ್ದು. ಅದು full art film, black makeup. ಅದು ಚೆಮೀನ್ ರೀಮೇಕು, ಮಲಯಾಳಂ ಚೆಮೀನ್ ಇತ್ತಲ್ಲ, ಅದೇ ರೀಮೇಕ್ ಮಾಡಿದ್ದು ನಾನು.
ಅಂದಹಾಗೆ ಈ ನಟಿಯ ಬದುಕಿನಲ್ಲಿ ದೊಡ್ಡ ಮಟ್ಟದ ಬದಲಾವಣೆಯಾಗಿದ್ದು ಕರಾವಳಿ ಚಿತ್ರದಿಂದಲೇ. ಈ ಸಿನಿಮಾ ನೋಡಿ ಮಾರುತಿ ಶಿವರಾಮ್ ತಾವು ನಿರ್ದೇಶಿಸಲು ಹೊರಟಿದ್ದ PARASANGADA GENDETIMMA ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆ ಮಾಡಿದ್ರು. ಚಿತ್ರದ ಕಥೆಯಲ್ಲಿ ನಗರದಿಂದ ಬರುವ ನಾಯಕಿಯ ಪಾತ್ರಕ್ಕೆ ರೀಟಾ ಅವರೇ ಸೂಕ್ತ ನಟಿ ಅಂತ ಅನಿಸಿತ್ತು. ಈ ಚಿತ್ರಕ್ಕೆ ಬಣ್ಣ ಹಚ್ಚಿದಾಗ್ಲೇ ಇವರ ಬದುಕು ಬದಲಾಗಿತ್ತು.
ಈಗ ತಾನೇ ನಿಮ್ ನೆನ್ಪಾತು. ನೂರ್ ವರ್ಷ ಆಯ್ಸು ನಿಮಗೆ.
<laughs> ಸರೋಯ್ತು. ಅಲ್ಲಿ ನೋಡಿದ್ರೆ ದೇವಿರವರು ನಂಗ್ ನೂರು ವರ್ಷ ಆಯ್ಸು ಅಂದ್ರು, ಇಲ್ಲಿ ನೋಡಿದ್ರೆ ನೀನ್ ನನಗ್ ನೂರು ವರ್ಷ ಆಯ್ಸು ಅಂತಿದೀಯ.
ಸ್ಮಾಲ್ ಬ್ರೇಕ್ ಆದ್ಮೇಲೆ ABHINETRI ಮತ್ತೆ ಮುಂದುವರಿಯುತ್ತೆ. ನಟನೆಗೆ ತರಬೇತಿ ಪಡೆದು ಬಂದಿದ್ರಿಂದ RITA ANCHAN ಅಭಿನಯಿಸೋದಕ್ಕೇನು ಕಷ್ಟ ಆಗ್ತಾ ಇರಲಿಲ್ಲ. ಇವರಿಗೆ ಬಾಲಿವುಡ್ನಲ್ಲಿ ಪ್ರಖ್ಯಾತರಾಗಿದ್ದ ನಟ ನಟಿಯರು ಟ್ರೈನ್ ಮಾಡಿದ್ರು. ಇವರೊಂದಿಗೆ ಕಲಿತ ಅದೆಷ್ಟೋ ಮಂದಿ ಇಂದು ಬಿ ಟೌನ್ನಲ್ಲಿ ಸಾಕಷ್ಟು ಹೆಸರು ಮಾಡಿದ್ದಾರೆ.
RITA ANCHAN ಪುಣೆಯಲ್ಲಿ ನಟನೆಯ ತರಬೇತಿ ಪಡಿತಾ ಇರುವಾಗಲೇ ಬಾಲಿವುಡ್ ನಂಟು ಬೆಳೆದಿತ್ತು. ಇಪ್ಪತ್ತೊಂದು ಎಕರೆಯ ದೊಡ್ಡ ಕ್ಯಾಂಪಸ್ನಲ್ಲಿ ನಟನೆಗೆ ಬೇಕಾದ ಪರಿಪೂರ್ಣ ಟ್ರೈನಿಂಗ್ ಸಿಕ್ಕಿತ್ತು. ಇದಲ್ಲದೆ ಅಮಿತಾಬ್ ಬಚ್ಚನ್ ಅವರ ಪತ್ನಿ ಜಯಾ ಬಚ್ಚನ್ ಇವರಿಗೆ ಸೀನಿಯರ್ ಆಗಿದ್ರು. ಅದಲ್ಲದೆ ಶತ್ರುಘ್ನ ಸಿನ್ಹಾ ಹಾಗೂ ನಿರ್ದೇಶಕ ಸುಭಾಷ್ ಗೈ ಕೂಡ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಇವರಿಗೆ ಸೀನಿಯರ್ ಸ್ಟೂಡೆಂಟ್ ಆಗಿದ್ರು. ಇಲ್ಲೂ ರೀಟಾ ಅವರಿಗೆ ಹಾರ್ಸ್ ರೈಡಿಂಗ್, ಕಾರ್ ಡ್ರೈವಿಂಗ್ ಬಗ್ಗೆ ತರಬೇತಿ ನೀಡಿದ್ರು.
ಇನ್ಸ್ಟಿಟ್ಯೂಟ್ನಲ್ಲಿ ನನಗೆ ಲೆಕ್ಚರರ್ಸ್ ಇದ್ದರು, ಅಸ್ರಾನಿ, ಡ್ಯಾನಿ ಇವರೆಲ್ಲ ನನಗೆ ಲೆಕ್ಚರರ್ಸ್ ಆಗ್ತಾರೆ. ಜಯಾ ಬಚ್ಚನ್ ಅವ್ರು ನನ್ನ ಸೀನಿಯರ್, ಶತ್ರುಘ್ನ ಸಿನ್ಹಾ ಮತ್ತು ಕಿರಣ್ ಕುಮಾರ್, ರಜಾ ಮುರಾದ್ ಎಲ್ಲ ಸೀನಿಯರ್ಸ್ ನಮಗೆ. ಸುಭಾಷ್ ಗೈ ಅವರೆಲ್ಲ ನಮಗೆ ಸೀನಿಯರ್ಸ್. ಬಟ್ ನಮಗೆ ಇದು ಲೆಕ್ಚರ್ ಕೊಡೋಕ್ಕೆ ಬರೋರು, ಗೆಸ್ಟ್ ಲೆಕ್ಚರರ್ಸ್ ಥರ.
ಒಬ್ಬಳೇ ಮಗಳಾಗಿದ್ರಿಂದ ತಂದೆ ತಾಯಿ ಕೂಡ ಮಗಳನ್ನೇ ಮಗನಂತೆ ಬೆಳೆಸಿದ್ರು. ಮುಂಬೈನ ಬೀದಿಗಳಲ್ಲಿ ಕಾರನ್ನ ಹೈ ಸ್ಪೀಡ್ನಲ್ಲಿ ಓಡಿಸ್ತಾ ಇದ್ರು, ಹಾರ್ಸ್ ರೈಡಿಂಗ್ ಮಾಡ್ತಾ ಇದ್ರು. ಇದನ್ನ ನೋಡಿ ರೀಟಾ ಅವರ ಸ್ನೇಹಿತರೆಲ್ಲ ಇವರನ್ನ ಲೇಡಿ ರ್ಯಾಂಬೋ ಅಂತ ಕರೀತಾ ಇದ್ರು.
I went to the best of schools, best of colleges. Ruia ಕಾಲೇಜ್ನಲ್ಲಿ I was a graduate in economics and political science. So ಅಲ್ಲಿಂದ ತಕ್ಷಣ ಇನ್ಸ್ಟಿಟ್ಯೂಟಿಗೆ ಸೆಲೆಕ್ಟ್ ಆದೆ. ಸೊ ಬಾಂಬೆ ಲೈಫೇ ಒಂಥರ ಭಾಳ ಡಿಫ್ರೆಂಟ್ ಅಲ್ಲ, ನಾನ್ ಸ್ಟಾಪ್ ಬ್ಯುಸಿನೇ, ಆ್ಯಕ್ಟಿವ್ ಆಗಿರ್ತಾಯಿದ್ದೆ. ನಾನು ನಾನು ಚಿಕ್ಕ ವಯಸ್ಸಿಗೆ ಡ್ರೈವಿಂಗ್ ಕಲ್ತ್ಕೊಂಡು ನನ್ನ ಲೇಡಿ ರ್ಯಾಮೋ ಅಂತ ಕರೆಯೋರು. ತುಂಬ ಫಾಸ್ಟಾಗಿ ಡ್ರೈವ್ ಮಾಡೋದು, ಹೋಗೋದು ಬರೋದು, ಹಾರ್ಸ್ ರೈಡಿಂಗ್ ಮಾಡ್ತಾಯಿದ್ದೆ.
ರೀಟಾ ಅಂಚನ್ಗೆ PARASANGADA GENDETIMMA ಹೊಸ ಇಮೇಜ್ ಕೊಟ್ಟಿತ್ತು. ಅದರಲ್ಲೂ ಕನ್ನಡದಲ್ಲಿ ಉದಯೋನ್ಮುಖವಾಗಿ ಬೆಳೆಯುವ ಎಲ್ಲ ಅವಕಾಶಗಳು ಇತ್ತು. ಅದೇನೇ ಇದ್ರೂ PARASANGADA GENDETIMMA ಚಿತ್ರದಲ್ಲಿ ಇವರಲ್ಲಿ ಮರೆಯಲಾರದ ಸಾಕಷ್ಟು ನೆನಪುಗಳಿವೆ. ಅದರಲ್ಲೂ ಮೂವತ್ತೆಂಟು ವರ್ಷಗಳ ಹಿಂದೆ ಎಲ್ಲರ ಬಾಯಲ್ಲೂ ಗುನುಗಿದ ಈ ಹಾಡು ಇಂದಿಗೂ ಇವರ ಫೇವರೇಟ್.
ಅದು ಕನ್ನಡದಲ್ಲಿ ಅದೇನದು ತೇರ ಏರಿ ಅಂಬರ್ದಾಗಿ, ಅದು ಇಷ್ಟ ನನಗೆ. ಆಬಾ ಮೀನಿಂಗೇ ಗೊತ್ತಿಲ್ಲ, ಸುಮ್ಮನೆ ಅವ್ರು ಹೇಳ್ತಾರೆ ನಾನು ಹೇಳ್ತಾ ಇದ್ದೆ ಸಾಂಗ್ಸ್.
ಇಲ್ಲಿವರೆಗೂ ಅಭಿನಯಿಸಿ ತೆರೆಮರೆಗೆ ಸರಿದವರು ಮತ್ತೆ ಮತ್ತೆ ಕ್ಯಾಮೆರಾ ಮುಂದೆ ಬರಬೇಕು ಅನ್ನೋ ತುಡಿತ ಕಡಿಮೆಯಂತೂ ಆಗೋದಿಲ್ಲ. ಆದ್ರೆ ಒಂದೇ ಸಿನಿಮಾ ಮೂಲಕ ಹೆಸರು ಮಾಡಿದ ಈ ನಟಿ ದಿಢೀರನೆ ಕಣ್ಮರೆಯಾಗ್ಬಿಟ್ರು. ತನ್ನ ನಿರ್ಧಾರ ತಿಳಿಸಿದಾಗ ಸ್ವತಃ ಲೋಕೇಶ್ ಅವರೇ ಬೇಡ ಅಂದಿದ್ರು. ನಿನಗಿನ್ನೂ ಉಜ್ವಲವಾದ ಭವಿಷ್ಯವಿದೆ ಅಂದಿದ್ರು. ಆದ್ರೂ RITA ANCHAN ಆ ವ್ಯಕ್ತಿಗಾಗಿ ಬಣ್ಣದ ಬದುಕನ್ನೇ ಧಿಕ್ಕರಿಸಲು ರೆಡಿಯಾಗಿದ್ರು. Muralidhar, E T V news, Bengaluru.
ಮುಂದಿನ ವಾರದ ಅಭಿನೇತ್ರಿಯಲ್ಲಿ ಪರಸಂಗದ ಗೆಂಡೆತಿಮ್ಮನ ನಾಯಕಿ RITA ANCHAN ಬದುಕಿನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ. ಇದು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ ETV NEWS ಸುದ್ದಿಯೇ ಜೀವಾಳ.